ಮಮ್ಮಿ.
ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಇವತ್ತ ನಿನ್ನೆ ಜಾತ್ರೆ ಆತು ನೋಡ್ರಿ, ದೊಡ್ಡಾಳಗ ಸುಕನಪ್ಪನ ಜಾತ್ರೆ. ನಿನ್ನೆ ಹೋಗಕ್ಕೆ ಆಗಲಿಲ್ಲ, ಎದಕ್ಕಂತಂದ್ರೆ ಸ್ವಲ್ಪ ನೀರು ಬಂದು ಮತ್ತು ಹಂಗೆ ನಮ್ಮ ರೊಕ್ಕ ತಕೊಂಬರೋದಿತ್ತು, ಹಂಗಾಗಿ ಕೆಲಸ ಭಾಳ ಇತ್ತು ರೀ ನಿನ್ನೆ, ಹಂಗಾಗಿ ಹೋಗೋದಾಗಲಿಲ್ಲ. ಇವತ್ತು ಹೊಂಟೀವಿ ನೋಡ್ರಿ ನಾನು ನಮ್ಮ ಯಜಮಾನ್ರು. ಅದಕ್ಕಿಂತ ಮೊದ್ಲಾಗ ಒಂದು ಖುಷಿ ವಿಚಾರ ನಿಮ್ಗೆ ಹೇಳ್ಬೇಕ್ರಿ. ಅದು ತುಂಬ ಅಂದ್ರೆ ತುಂಬ ಖುಷಿ ವಿಚಾರ. ಆ ದಿನಕ್ಕೋಸ್ಕರ
ನಾವು ಕಾದಿವೆ ಎಲ್ಲ ಗೊತ್ತಿಲ್ಲ, ನಮ್ಮ ಯುಟ್ಯೂಬ್ ಫ್ರೆಂಡ್ಸ್ ಕಾದಾರ.
ಕಾದ್ರು ನಾನು ಎಷ್ಟು ಕಾದಿನಿ, ನೀವು ಎಷ್ಟು ಕಾದ್ರಿ
ಬಂತ ಇಲ್ಲ ಪೇಮೆಂಟ್ ಬಂತಿಲ್ಲ ಅಂತ ಕೇಳೋದ ಕೇಳೋದ
ಅಂತ ಅದೆಲ್ಲ ಇವತ್ತು ಬಂತು ನೋಡ್ರಿ. ಅದಕ್ಕೆ ರೆಡಿ ಆಗೀವಿ, ಹಂಗೆ ಒಂದೆರಡು ರೀಲ್ಸ್ ಮಾಡೀವಿ.
ನೋಡ್ರಿ.
ನೋಡ್ರಿ, ಸಪೋರ್ಟ್ ಮಾಡ್ರಿ. ನಿಮ್ಮ ಸಪೋರ್ಟ್ ನನಗೆ ಭಾಳ ಅಂದ್ರೆ ಭಾಳ ಅಗತ್ಯ ಐತ್ರಿ. ಇಷ್ಟು ದಿನ ಸಪೋರ್ಟ್ ಮಾಡಿರಿ, ಈಗೂ ಸಪೋರ್ಟ್ ಮಾಡ್ರಿ. ಯಾಕಂತಂದ್ರೆ ಅದು ಹೆಂಗೆ ಹೇಳ್ಬೇಕು ಗೊತ್ತಾಗಕತ್ತಿಲ್ರಿ ನನಗೆ.
ನಿಮ್ಮ ಸಪೋರ್ಟ್ಲಿಂತ್ರ ನಾವು ಇಷ್ಟೊಂದು ಖುಷಿ ಖುಷಿಯಾಗಿ ಇರೋದ್ರಿ. ಮೇನ್ ನಿಮ್ಮ ಸಪೋರ್ಟ್ ಮೇನ್ ರೀ.
ಮೇನ್ ನಿಮ್ಮ ಸಪೋರ್ಟ್ ಮೇನ್ ರೀ ನನಗೆ. ಅದೇನಂತಂದ್ರೆ ನಿನ್ನೆ ನಮ್ಗೆ ಯುಟ್ಯೂಬ್ ಪೇಮೆಂಟ್ ಬಂದೈತ್ರಿ. ನಿನ್ನೆ ತಕೊಂಬಂದೀವಿ, ಆದ್ರೆ ನಿನ್ನೆ ವಿಡಿಯೋ ಮಾಡೋದಾಗಲಿಲ್ಲ, ಇವತ್ತು ಮಾಡಕತ್ತೀವಿ. ಈ ಯುಟ್ಯೂಬ್ ಪೇಮೆಂಟ್ ರೊಕ್ಕ ಮಾತಾಡೋದಾಗವಲ್ತು ನನಗೆ.
ಮೆಲ್ಲಕ್ಕೆ ಮಾತಾಡ.
ಇವತ್ತೇ ನಮ್ಮ ಯಜಮಾನ್ರು ರೊಕ್ಕ ಕೈಯಾಗ ಹಿಡ್ಕಂದಾರಪ್ಪ ಅಂತಂದ್ರೆ ಅದು ನಮ್ಮದಲ್ರಿ, ನಮ್ಮದಲ್ಲ ಅಲ್ರಿ, ಅದೆಲ್ಲ ನಿಮ್ಮದ್ರಿ ಫ್ರೆಂಡ್ಸ. ಆದ್ರೆ ಇವ್ರು ಹೆಂಗೆ ಓವರ್ ಆ್ಯಕ್ಟಿಂಗ್ ಮಾಡ್ತಾರೆ ಹಂಗೆಲ್ಲ ನೀವು ಏನಾರ ಅನ್ಕೋಬೋದ್ರಿ. ಆದ್ರೆ ಅದನ್ನ ಹೆಂಗೆ ನಾನು ಖುಷಿ ನಿಮಗೆ ಹೇಳ್ಬೇಕು ಅನ್ನೋದು ನನಗೆ ಗೊತ್ತಾಗವಲ್ತು. ಅದು ನಮ್ದು ಅಲ್ಲ ಅಲ್ರಿ, ಎಲ್ಲ ನಿಮ್ಮದು, ನೀವು ಕೊಟ್ಟಂತ ನಮಗೆ ಭಿಕ್ಷೆ ರೀ ಅದು. ನೀವೆಲ್ಲ ನಮ್ಮ ವಿಡಿಯೋ ನೋಡಿ ನಮಗೆ ಸಪೋರ್ಟ್ ಮಾಡ್ಲಿಕ್ಕಂತಂದ್ರೆ ನಾವು ಇವತ್ತ ಈ ರೊಕ್ಕ ಕೈಯಾಗ ಹಿಡ್ಕಂತಿದ್ದಿಲ್ಲ. ಅದಕ್ಕೆಲ್ಲ ಕಾರಣ ನೀವೇ ರೀ ಫ್ರೆಂಡ್ಸ. ಸ್ವಲ್ಪ ಅದೆಷ್ಟು ಬಂದೈತೆ ಅಂತ ಹೇಳ್ಕಿನ ಮುಂದಾಗ ಒಂದೆರಡು ನಾನು ಮಾತಾಡ್ಬೇಕ್ರಿ ನಿಮ್ಮ ಜೊತೆಗೆ, ಅದಕ್ಕೆ ಮಾತಾಡ್ತೀನಿ ನೋಡ್ರಿ. ಯಾ ಹೆಣ್ಮಕ್ಳಿಗಾರ ಆತು ಸಪೋರ್ಟ್ ಮಾಡಿರಿ, ಮೇನ್ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡಿ, ಮೇನ್ ಎಲ್ಲ ಯುಟ್ಯೂಬ್ ಮಾಡೋರಿಗೆ ನಮಗೂ ಎಲ್ಲರಿಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಭಾಳ ಅಂದ್ರೆ ಭಾಳ ಮುಖ್ಯ ರೀ. ಅದ್ರಾಗೂ ನನಗಂತೂ ನೀವೆಲ್ಲರೂ ಸಿಕ್ಕಿರಲ್ರಿ ಫ್ರೆಂಡ್ಸ, ಅದು ಭಾಳ ಅಂದ್ರೆ ಭಾಳ ಖುಷಿ ರೀ ನನಗೆ. ನಿಜ ಇದು ನನ್ನ ಕನಸ ನನಸ ಅನ್ನಕತ್ತೀನಿ ರೀ. ನಾನು ಇವತ್ತು ಈ ದುಡ್ಡು ಕೈಯಾಗ ಹಿಡ್ದೀನಿ ಅಂದ್ ನಿನ್ನೆ ಐತಲ್ರಿ, ಒಟ್ಟ ನಾನು ದುಡ್ಡು ಯಾರ ಕೈಯಾಗೂ ಕೊಟ್ಟಿಲ್ರಿ, ನಾನೇ ಹಿಡ್ಕಂದೀನಿ ಎಷ್ಟಕ್ಕಂತನ. ಎಷ್ಟು ಹೆಂಗೆ ಹೇಳ್ಬೇಕು ಗೊತ್ತಾಗಕತ್ತಿಲ್ರಿ ನನಗೆ. ನಾನು ಅವಾಗ ಕೆಲವೊಬ್ರು ನನಗೆ ಮಾತಾಡ್ಯಾರ ಮಾತಿನಿಂದ ನಾನು ಯುಟ್ಯೂಬ್ ಚಾನಲ್ ಬಂದ್ ಮಾಡ್ತೀನಂತಂದು ಅಂದಾಗ ನೀವೆಲ್ಲರೂ ಹಂಗೆ ನಮ್ಗೆ ಯಾರ್ಯಾರು ಏನೇನು ಅಂದರು ಅಪ್ಪ ಫ್ರೆಂಡ್ಸ, ಆ ಮಾತು ನನ್ನ ಜಲಮಿರತನ ನಾ ಮರೆಯಂಗಿಲ್ಲ ರೀ. ಅಂಥ ಮಾತು ಮಾತಾಡ್ಯಾರ ರೀ ನನಗೆ ಫ್ಯಾಮ್ಲಿಯಾಗ. ಏನು ರೀ ಅವು ಮಾತಾಡ್ತಾರ? ಹಾಂ, ಮನೆಯನ್ನಾರಾಗಿ ನಮಗೆ ಸಪೋರ್ಟ್ ಮಾಡ್ಲಿಕ್ಕಂದ್ರೆ ಇನ್ಯಾರು ಸಪೋರ್ಟ್ ಮಾಡ್ತಾರೆ ರೀ? ಮಾಡ್ಬೇಕು ರೀ. ಆದ್ರೆ ನಮಗೆ ಆ ಸಪೋರ್ಟ್ ಸಿಕ್ಕಿಲ್ಲ. ನಿಮ್ಮೆಲ್ಲರ ಸಪೋರ್ಟ್ ಸಿಕ್ಕೈತಲ್ರಿ, ಇದ್ರ ಮುಂದೆ ಇನ್ನೇನೂ ಇಲ್ಲ, ಇನ್ನೇನೂ ಇಲ್ಲ ಇದ್ರ ಮುಂದೆ. ಸಾಯಿಬಾಬಾ ನಂಬಿದ್ರೆ ಕೈ ಬಿಡಲ್ಲ ಅಂತ ಇದ ನೋಡ್ರಿ ಉದಾಹರಣೆ. ದಿನ ಬೆಳಗ್ಗೆ ಎದ್ದು ಸಾಯಿಬಾಬನ ಬೇಡ್ಕೊಂತಿದ್ದೆ ನಾನು, ಬಾಬಾ ನಿನ್ಗೆ ಎಷ್ಟಾಗುತ್ತೆ ಅಷ್ಟು ಕೊಡಪ್ಪ, 1,000 ರೂಪಾಯಿ ಆಗಲ್ದಕ್ಕ ನನಗೆ ಕೊಟ್ಟು ನಾನು ಎಲ್ಲರಿಗೆ ತೋರಿಸ್ಬೇಕು, ನಾನು ಇಂತಿಂಥ ಮಾತು ಅನ್ಸ್ಕೊಂಡೀನಿ, ನಾನು ಆ ತಪ್ಪು ಮಾಡಿಲ್ಲ ಅಂತ ಬೇಡ್ಕೊಂತಿದ್ನಿ. ಆದ್ರೆ ಆ ಸಾಯಿಬಾಬಾ ಇವತ್ತು ನನಗೆ ಕೈ ತುಂಬ ಕೊಟ್ಟಾನ್ರಿ. ಅದೆಷ್ಟೇ ಇರಲಿ ರೀ, ಅದನ್ನ ಹೇಳ್ತ ನಿಮ್ಮ ಮುಂದೆ. ಆದ್ರೆ ಅದು ನಿಮ್ಗೆ, ನೀವು ನನಗೇನು ಕೆಟ್ಟ ಮಾತು ಮಾತಾಡಿದ್ರಲ್ರಿ, ಅವರು ಜಾಸ್ತಿ ದುಡಿಬೋದ್ರಿ, ಇದೆಲ್ಲ ಜುಜುಮೆ ಅನ್ಸ್ಬೋದು ಅವ್ರಿಗೆ. ಆದ್ರೆ ನನಗೆ ರೀ ಫ್ರೆಂಡ್ಸ, ನನಗೆ ಅದ ನನ್ನ ಕೈ ತುಂಬ ರೀ ಫ್ರೆಂಡ್ಸ. ಇವತ್ತಿಷ್ಟು ಬಂದೈತ್ರಿ, ನಾಳೆ ಇನ್ನಷ್ಟು ಬರುತ್ತೆ, ಬರಲ್ಲ ಅಂತ ನಾನು ಅನ್ನಲ್ಲ. ಆದ್ರೆ ಬಾಬಾ ಕೈ ಬಿಡಲ್ರಿ ನನ್ನ ಮಾತ್ರ ಬಾಬಾ ಕೈ ಬಿಡಲ್ರಿ. ಬಾಬಾ ನನ್ನ ಹಿಂದದಾನ, ಹಂಗೆ ನೀವೆಲ್ಲರೂ ನನ್ನ ಹಿಂದದಿರಿ, ನೀವೆಲ್ಲರೂ ನನ್ನ ಸಪೋರ್ಟಿಗೆ ನಿಂದಿರ್ತೀರಿ ಅಂತ ನನಗೆ ಗೊತ್ತೈತಿ. ನನ್ನ ಕಷ್ಟ ಇರಲಿ, ಸುಖ ಇರಲಿ, ಏನೇ ಇರಲಿ, ನಾನು ನಿಮ್ಮ ಮುಂದೆ ಹೇಳ್ತೀನಿ, ನೀವು ನನಗೆ ಧೈರ್ಯ ಹೇಳ್ತೀರಿ, ಅದು ನನಗೆ ಮೇನು. ಆ ಟೈಮ್ನಾಗ ನಮ್ಮ ಯಜಮಾನ್ರು ನನಗೆ ಎಷ್ಟು ಸಪೋರ್ಟ್ ಮಾಡಿದ್ರಿ.
ಅದ ಮೇನ್.
3 ದಿನ ಊಟ ಮಾಡಿಲ್ಲ ರೀ ಫ್ರೆಂಡ್ಸ, ನಾನು ಕೂಳಿಲ್ಲ, ನೀರಿಲ್ಲ, ಏಕ ಮನ್ಸಿಗೆ ಹಿಂಗೆ ಮಕ್ಕಂದಿನಿ. ನಮ್ಮ ಯಜಮಾನ್ರು ನೀನು ಹೆಂಗಂತ ನನಗೆ ಗೊತ್ತು, ಮಾಡೋಣ ನಾವು ಯುಟ್ಯೂಬ್ ಮಾಡೋಣ ನಾವು, ನೀನು ತಲೆ ಕೆಡ್ಸ್ಕೊಬೇಡ, ನಾನು ಅದೀನಿ ನಿನ್ನಿಂದ, ನಾನು ಅದೀನಿ, ಏನೇ ಇರಲಿ ರೀ ಫ್ರೆಂಡ್ಸ, ನಮ್ಮ ಯಜಮಾನ್ರು ನನಗೆ ಭಾಳ ಸಪೋರ್ಟ್ ಮಾಡ್ಯಾರ. ಅಲ್ಲೆಲ್ಲಿದ್ದ ನೀವು ನನಗೆ ಸಪೋರ್ಟ್ ಮಾಡೀರಿ, ನಿಮ್ಮೆಲ್ಲರ ಸಪೋರ್ಟ್ ನನಗೆ ಹಿಂಗೆ ಇರಲಿ. ಸ್ವಲ್ಪ ಎಮೋಸ್ ಏನು ಕಣ್ಣೀರು ಬರ್ತಾವು, ಆದಷ್ಟು ನುಂಗಿನಿ. ನಿನ್ನೆ ಅಂತರೂ ನಮ್ಮ ಯಜಮಾನ್ರನ್ನ ತೆಕ್ಕಿ ಒಳಗೆ ಜಗ್ಗತ್ತೀನಿ ರೀ ನಾನು. ನಿಮ್ಮೆಲ್ಲರ ಸಪೋರ್ಟ್ ಇಷ್ಟ ಇರಲಿ ರೀ ಫ್ರೆಂಡ್ಸ ನನ್ನ ಮೇಲೆ. ಎಷ್ಟು ಬಂದೈತಿ ಎಷ್ಟಿಲ್ಲ ಜಲ್ದಿ ಹೇಳ್ಬಿಡ್ತೀವಿ, ಯಾಕಂತಂದ್ರೆ ನಿಮ್ಮನ್ನು ಕಾಯ್ಸೋದು ಬೇಡ. ನೀ ಏನಾರ ಮಾತಾಡ.
ನೀವು ಸಪೋರ್ಟ್ ಮಾಡಿಲ್ಲ ನಮ್ಗೆ ಇವತ್ತು ಇಷ್ಟೊಂದು ಖುಷಿ ಖುಷಿಯಾಗಿರ್ತೀವಿ ನೋಡ್ರಿ ನಮ್ಮ ಫ್ಯಾಮ್ಲಿಯವರು. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ನಮಗೆ.
ನಿಮ್ಮ ಸಪೋರ್ಟ್ ಇರಲಿಲ್ಲ ಅಂದ್ರೆ ನಾವು ಏನೂ ಇಲ್ಲ ರೀ ಫ್ರೆಂಡ್ಸ. ಸಪೋರ್ಟ್ ಮಾಡಿರಿ ಅಷ್ಟೇ ರೀ ನಾ ಕೇಳೋದು.
ಹ್ಞೂ, ತಗೋ ಸಿ ರೊಕ್ಕ ನೀನು ನೋಡಿ.
ನಂದಲ್ಪ ಇದೆಲ್ಲ ನಿಂದು.
ನೀನು ಕಷ್ಟಪಟ್ಟು ಮಾಡಿದಿ ನೀನು.
ನೋಡ್ರಿ ಫ್ರೆಂಡ್ಸ, ನಮ್ಮ ಯಜಮಾನ್ರದ್ದು ಈಗ ಅರ್ಜೆಂಟಾಗಿ ಒಂದು ಕಡೆ ಕಟ್ಟೋದೈತ್ರಿ.
ಹಂಗಾಗಿ ಅದನ್ನು ನಮ್ಮ ಯಜಮಾನ್ರಿಗೆ ಕೊಡ್ತೀನಿ. ಈ ಪೇಮೆಂಟ್ ನಾವು ಮನೆಗಂತ ಯಾವುದಕ್ಕೂ ಬಳಸಲ್ಲ. ಇನ್ನು ನಮ್ಮ ಯಜಮಾನ್ರದ್ದು ಒಂದು ಸ್ವಲ್ಪ ಸಾಲ ಐತ್ರಿ. ಒಂದು ಕಡೆ 20,000, ಒಂದು ಕಡೆ 30,000, ಒಂದು ಕಡೆ 50,000, ಈ ಥರ ಐತ್ರಿ. ಹಂಗಾಗಿ ಅದ್ರಾಗ ಒಂದು ಭಾಳ ಅಂದ್ರೆ ಭಾಳ ಅರ್ಜೆಂಟ್, ನಿಜ ಹೇಳ್ತೀನಿ ರೀ, ಭಾಳ ಅರ್ಜೆಂಟ್ ಐತ್ರಿ ಅದು. ಅವ್ರು ಎಲ್ಲಿ ಹೆಂಗೆ ಕುಂತಾರ, ರೊಕ್ಕ ಕೊಡ್ರಿ ಅಂತಂದ್ರೆ ನಮ್ಮ ಕುತ್ತಿಗೆ ಮ್ಯಾಗ ಕುಂತಾರ್ರಿ ಅವರು. ಹಂಗಾಗಿ ಇದಕ್ಕಿನ್ನ ಅದು ಸಾಲ ಅಲ್ರಿ, ಇನ್ನೊಂದು ಸ್ವಲ್ಪ ಅವರು ಅಡ್ಡೆ ಸಾವ್ಕಾರ ಕಡೆ ಇಸ್ಕೊಂಡು ಇದಕ್ಕಾಕಿ ಅವ್ರು ಕೊಡ್ತಾರೆ. ಆದ್ರೆ ನಮ್ಮ ಯಜಮಾನ್ರಿಗೆ ನಾನು ಎಷ್ಟರೆಷ್ಟು ಸಹಾಯ ಮಾಡಾಕತ್ತೀನಲ್ಲ ಅನ್ನೋ ಖುಷಿ ನನಗೈತ್ರಿ. ಇದೆಲ್ಲ ನಿಮ್ಮದು ನೋಡ್ರಿ, ನಮ್ದು ಏನೂ ಇಲ್ರಿ ಫ್ರೆಂಡ್ಸ. ಇವತ್ತು ನಾವು ಈ ದುಡ್ಡು ಕೈಯಾಗ ಹಿಡ್ದೀವಪ್ಪ ಅಂತಂದ್ರೆ ಇದಕ್ಕೆಲ್ಲ ಕಾರಣ ನೀವ ನೋಡ್ರಿ.
ಹ್ಞೂ.
ಇಷ್ಟು ಇಷ್ಟು ದುಡ್ಡು ಬಂದಾವ ನೋಡ್ರಿ ನಮ್ಗೆ. ಹೆಂಗೆ ಬಳಸಿ ತೋರಿಸ್ಲೇನು?
ಹ್ಞೂ.
ಎಷ್ಟು ಬಂದಾವ ಅಂತ ಹೇಳ್ಬಿಡ್ರಿ.
ಎಷ್ಟು ದುಡ್ಡು ಬಂದಾವ ನೋಡ್ರಿ ಎಲ್ಲ. ಭಾಳ ಅಂದ್ರೆ
ಯುಟ್ಯೂಬ್ ಫ್ಯಾಮಿಲಿ.
ಇದೆಲ್ಲ ನಿಮ್ದೇ ರೀ, ಇದೆಲ್ಲ ನಮ್ದು ಏನಿಲ್ರಿ, ಎಲ್ಲ ನಿಮ್ದೇ ರೀ.
ಯೂಟ್ಯೂಬ್ ಫ್ಯಾಮಿಲಿ.
ನೀವು ಕೊಟ್ಟಂಥ ಭಿಕ್ಷೆ ರೀ ಇದು ಫ್ರೆಂಡ್ಸ. ಇನ್ನೊಂದ್ಸಲ ನಿಮ್ಮ ಕೈ ಮುಗಿದು ಬೇಡ್ಕೊಂತೀನಿ ರೀ, ಸಪೋರ್ಟ್ ಮಾಡಿರಿ, ಎಲ್ಲರಿಗೆ ಸಪೋರ್ಟ್ ಮಾಡಿರಿ, ನನಗಂತಲ್ರಿ, ಎಲ್ಲರಿಗೆ ಯೂಟ್ಯೂಬರ್ಗೆ ಸಪೋರ್ಟ್ ಮಾಡಿರಿ.
ಎಷ್ಟು ಬಂದೈತೆ ಅಂತ ಹೇಳ್ರಿ.
ಇಡಿ ತಡಿ, ಹೇಳ್ತೀವಿ, ತಡಿ ತಡಿ.
ಇಲ್ಲ, ನೀನೇ ಇಟ್ಕೊಂಬಿಡು.
ಇಲ್ಲ.
ಮತ್ತು ನನ್ನ ಕೈ ಕೊಟ್ಟಿಲ್ಲ ಒಳ್ಳೆ.
ಇಲ್ಲ, ಅದು ಕೊಡೋದೈತಿಲ್ಲ, ಕೊಟ್ಬಿಡು.
ಬೇಡ.
ಹಂಗೆ ಫ್ರೆಂಡ್ಸ, ಎಷ್ಟು ಬಂದೈತಪ್ಪ ಅಂತಂದ್ರೆ ಹೇಳೋಣ.
ಹ್ಞೂ, ಹೇಳು.
ಇನ್ನು ಭಾಳ ಕಾಯ್ಸಲ್ರಿ ನಿಮ್ಮನ್ನು. ಎಷ್ಟು ಬಂದೈತಿ ಅಂತಂದ್ರೆ ನಿಮ್ಗೆ ನೋಡಿದ್ರೆ ಗೊತ್ತಾಗ್ಬೋದ್ರಿ ಅದು.
ಫಸ್ಟ್ನೇ ಪೇಮೆಂಟ್ ಅಲ್ಲ
ಎಷ್ಟಂತ. ನಮಗೆ ಕೆಟ್ಟದ್ದು ಮಾತಾಡಿದವ್ರಿಗೆ ಅದು ಭಾಳ ಅಲ್ರಿ, ಅವ್ರು ಭಾಳ ದುಡಿತಿರ್ತಾರೆ. ಹಂಗಾಗಿ
ಅವ್ರ ಕೈ ಬಿಡು ಹೋಗ್ಲಿ, ಅವ್ರು ಏಟ್ರ ಹಾಕಿ ದುಡಿಯಲಕ್ಕ.
ಅವ್ರಿಗೆ ಭಾಳ ಅಲ್ರಿ. ಆದ್ರೆ ನಮಗೆ ನಿಮ್ಗೆ ನಮಗೆ ಸಪೋರ್ಟ್ ಮಾಡೋರಿಗೆ ಇದೆಲ್ಲ ಭಾಳ ರೀ. ನನ್ನ ಕೈ ತುಂಬ ಬಂದೈತಿ.
ನಮಗೆ ರೊಕ್ಕ ಬಂದೈತೆ ಅಂತ ನಮ್ಕಿನ್ನ ಖುಷಿ ನಮ್ಮ ಯುಟ್ಯೂಬ್ ಫ್ಯಾಮ್ಲಿಯವ್ರಿಗೆ
ಯೂಟ್ಯೂಬ್ ಫ್ಯಾಮ್ಲಿಗೆ ಆಗಕ್ಕೆ.
ಫ್ಯಾಮಿಲಿಗೆ.
ಭಾಳ ಖುಷಿ ಐತಿ, ಯಾವಾಗ ಬರ್ತಾ ಯಾವಾಗಿಲ್ಲ ಇವ್ರಿಗೆ.
ಖುಷಿ ಎಲ್ಲ. ನಿನ್ನೆ ಅದ ಒಂದು ವಿಡಿಯೋ ಹಾಕಿವಿ, ಎಲ್ಲರೂ ಕಂಗ್ರ್ಯಾಚುಲೇಷನ್
ಹ್ಞೂ.
ಎಷ್ಟು ಚಂದ ಚಂದ ಮತ್ತೆ ಕಮ್ಯುನಿಟಿ ಪೋಸ್ಟ್ ಹಾಕಿವ್ರಿ, ಅದಕ್ಕಂತ್ರು ಎಷ್ಟು ಚಂದ ಕಮೆಂಟ್ ಮಾಡ್ರಿ ಅಪ್ಪ.
ಕಂಗ್ರ್ಯಾಚುಲೇಷನ್ಸ್. ಸವಿತಾ ಸಿಸ್ಟರ್, ಬಿಜಾಪುರ ಅಕ್ಕ ಎಲ್ಲರೂ ಕಮೆಂಟ್ ಮಾಡ್ರಿ ಅದಕ್ಕೆ.
ಹ್ಞೂ.
ಇದಕ್ಕೆಲ್ಲ ಮೇನ್ ನಮ್ಮ ಬಿಜಾಪುರ ಅಕ್ಕಾರು,
ಬಿಜಾಪುರ ಅಕ್ಕಾರ.
ಹ್ಞೂ.
ಅವ್ರ ಮೇನ್.
ಅವ್ರ ಮೇನ್.
ಅವ್ರ ಮೇನ್.
ಹ್ಞೂ.
ಇದಕ್ಕೆಲ್ಲ ಕಾರಣ ಅವರು. ನಮ್ಮ ಅಣ್ಣ ಎಲ್ಲ ನಮ್ಗೆ ಇದನ್ನ ಮಾಡ್ಲಿಕ್ಕಂತ ಎಲ್ಲ ಅಷ್ಟು ಹೆಲ್ಪ್ ಮಾಡ್ಲಿಕ್ಕಂದ್ರೆ ನಾವು ಇವತ್ತು ಈ ಪೇಮೆಂಟ್ ಕೈಯಾಗ ಹಿಡಿತಿದ್ದಿಲ್ಲ. ಅವ್ರದ್ದು ಚಾನಲ್ ಐತಿ ನೋಡ್ರಿ, ಸಪೋರ್ಟ್ ಮಾಡಿರಿ, ಅವ್ರಿಗೆ ಸಪೋರ್ಟ್ ಮಾಡಿರಿ, ನಮಗೂ ಸಪೋರ್ಟ್ ಮಾಡಿರಿ.
ಮತ್ತೆ ರವಿ ಅಣ್ಣನ ಅಲ್ ಮಮ್ಮಿ?
ರವಿ ಅಣ್ಣ ಮೇನ್, ರವಿ ಅಣ್ಣ ನಾನು ನಿನ್ನೆ thanks ಹೇಳ್ಬಿಟ್ಟಿನ ಅಣ್ಣಗೆ.
ಹ್ಞೂ.
ಏನು ಅಣ್ಣ ಹಂಗೆ ಕೆಲವೊಬ್ರು ಹೆಸರು ಏನಾರ ನಾ ತಗೋಲಿಲ್ಲ ಅಂತಂದ್ರೆ ದಯವಿಟ್ಟು ಕ್ಷಮಿಸ್ರಿ. ಯಾಕಂತಂದ್ರೆ ವಿಡಿಯೋ ಭಾಳ ಉದ್ದಾಗತ್ತೆ, ನೋಡಕ್ಕೆ ನಿಮಗೂ ಬೇಸರ ಆಗುತ್ತೆ. ಹಂಗಾಗಿ ಹೇಳೋಣ.
ಹ್ಞೂ, ಹೇಳ್ಬಿಡು.
ಈ ಪೇಮೆಂಟ್ ಎಷ್ಟು ಬಂದೈತಪ್ಪ ಅಂತಂದ್ರೆ, ಒಂದು ಎದ್ರ ಮೇಲಾರ ಹಾಕಿ ಹೇಳ್ಬೇಕಂತ್ರಿ, ಹೆಂಗೆ ಡೈರೆಕ್ಟ್ ರೊಕ್ಕ ಹೇಳಂಗಿಲ್ಲ ಅಂತ.
ಹ್ಞೂ, ಹೇಳಕ್ಕೆ ಬರೋದಿಲ್ಲ.
ಹೇಳಕ್ ಬರಂಗಿಲ್ಲ ಅಂತ್ರಿ. ಎಷ್ಟು ಬಂದೈತಿ ಅಂತಂದ್ರೆ 5,500 ರೂಪಾಯ್ಗೆ ಒಂದು ಸೀರೆನ ಎರಡು ತೊಗೋಬೋದು ನೋಡ್ರಿ. ಅಷ್ಟು ಪೇಮೆಂಟ್ ಬಂದೈತಿ ನೋಡ್ರಿ. ಹೌದಿಲ್ಲ ಸರ್?
ಹ್ಞೂ, ಕರೆಕ್ಟ್ ಕರೆಕ್ಟ್.
ಒಂದು ಸೀರೆ ಅಂಥವು ಎರಡು ಸೀರೆ.
ಎರಡು ಸೀರೆ ತೊಗೋಬೋದು. ಕರೆಕ್ಟ್ ಐತಿ?
ಹ್ಞೂ, ಬರೋಬರ್ ಐತೆ.
ಎರಡು ತೊಗೋಬೋದು ನೋಡ್ರಿ. ಎಷ್ಟಂತ ನೀವ ನೋಡ್ರಿ. ಇಷ್ಟು ದುಡ್ಡು ಬಂದೈತಿ ನೋಡ್ರಿ ನಮ್ಗೆ.
ದಯವಿಟ್ಟು ಇದ್ರಾಗ ಏನಾರು ತಪ್ಪು ಮಾತಾಡಿದ್ರೆ
ತಪ್ಪಿದ್ರ ಮತ್ತೆ ಹಂಗ ವಿಡಿಯೋ ಲೆಂತಿ ಆದ್ರ ತಪ್ಪಿದ್ರ ಕ್ಷಮಿಸ್ರಿ.
ಕ್ಷಮಿಸ್ರಿ. ಮತ್ತೆ ಸಿಗೋಣ್ರಿ ಮುಂದಿನ ಬ್ಲಾಗ್ ಒಳಗೆ.
ಬಾಯ್ ರೀ.
ಜಾತ್ರೆಗೆ ಹೋಗಿ ಹೊಂಟೀವ್ರಿ.
ಈ ಜಾತ್ರೆಗೆ ಹೋಗಿ
ಹೋಗಿಲ್ರಿ. ಇವತ್ತು ಹೋಗಿ ಕಾಯಿ ಹೊಡ್ಸ್ಕೊಂಡು.
ಅದು ವಿಡಿಯೋ ಮತ್ತೆ ನಾಡ್ದು ಬರ್ತೈತಿ. ಇದನ್ನ ನಾಳೆಗೆ ಹಾಕಿ ಕೊಡ್ತೀವ್ರಿ.
ಮತ್ತೆ ಯುಟ್ಯೂಬ್ ಫ್ರೆಂಡ್ಸಿನ ಭಾಳ ಕಾಯ್ಸೋದು ಬೇಡ.
ಬೇಡ. ಬಾಯ್.
ಬಾಯ್ ಎಲ್ಲರಿಗೂ.
ಬಾಯ್.